Quiz Kannada tech ಚಾನಲ್ಗೆ ಸ್ವಾಗತ. ಫೆಬ್ರವರಿ 22, 2024ನೇ ಪ್ರಚಲಿತ ಘಟನೆಗಳು. ಪ್ರಶ್ನೆ ನಂಬರ್ 1: ಮಹಿಳೆಯರ ವಿಭಾಗದಲ್ಲಿ ಜನವರಿ 2024ರ ICC Player of the Month ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? Option A Alyssa Healy, option B Beth Mooney, option C Amy Hunter, option D Arlene Kelly. ಉತ್ತರ ಅಲಿಸಾ ಹೀಲಿ. ಪ್ರಶ್ನೆ ನಂಬರ್ 2: ಫೆಬ್ರವರಿ 2024ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯ ಸಮಯದಲ್ಲಿ ಭಾರತ ಮತ್ತು UAE ಎಷ್ಟು ಒಪ್ಪಂದಗಳಿಗೆ ಸಹಿ ಹಾಕಿದವು? ಆಪ್ಷನ್ ಎ 6, ಆಪ್ಷನ್ ಬಿ 7, option C 8, option D 10. ಉತ್ತರ 10. ಪ್ರಶ್ನೆ ನಂಬರ್ 3: ಫೆಬ್ರವರಿ 2024ರಲ್ಲಿ ರು 2 ಲಕ್ಷ ಕೋಟಿ ಮಾರುಕಟ್ಟೆ ಬಂಡವಾಳೀಕರಣದ ಗಡಿ ದಾಟಿದ ಮೊದಲ ಭಾರತೀಯ ಕಂಪನಿ ಯಾವುದು? Option A Avenue Supermarts, option B Tata Consultancy Services, option C Jio Services Limited, option D Reliance Industries Limited. ಉತ್ತರ ಆಪ್ಷನ್ ಡಿ.
ಪ್ರಶ್ನೆ ನಂಬರ್ 5: ಫೆಬ್ರವರಿ 2024ರಲ್ಲಿ ತಮಿಳುನಾಡಿನಲ್ಲಿ ಸಿವಿಲ್ ನ್ಯಾಯಾಧೀಶರಾದ 23 ವರ್ಷದ ಬುಡಕಟ್ಟು ಮಹಿಳೆ ಯಾರು? Option A Sripathi, option B Mahalakshmi, option C Adarshini, option D Adya. ಉತ್ತರ ಶ್ರೀಪತಿ. ಪ್ರಶ್ನೆ ನಂಬರ್ 6: IRCTCಯ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Sanjay, option B Shivangi Bora, option C Sanjay Kumar Jain, option D Abhinav Singh. ಉತ್ತರ ಸಂಜಯ್ ಕುಮಾರ್ ಜೈನ್.